ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಇವತ್ತು ಯಾರಾದರೂ TV ಮುಂದೆ ಕುತ್ಕೊಂಡಿದ್ರೆ ನೋಡಿರ್ತೀರ, ಬೆಳಗ್ಗಿಂದ ಕೇವಲ ಈ CT ರವಿಯ ಕೇಸೇ ತೋರಿಸ್ತಾನೆ ಇದ್ದಾರೆ. ನಿನ್ನೆ ಸಂಜೆಯಿಂದ ಗೊತ್ತಿರುತ್ತೆ ನಿಮಗೆ, CT Ravi ನಿನ್ನೆ ಬೆಳಗಾವಿ ಚಳಿಗಾಲದ ಅಧಿವೇಶನ ಕೊನೆಯ ದಿನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಇದು ವೇಶ್ಯ ಅಂಥೇಳಿ, ಪ್ರಾಸ್ಟಿಟ್ಯೂಟ್ ಅಂಥೇಳಿ ಪದೇ ಪದೇ ಐದಾರು ಸಲ ಹೇಳ್ತಾನೆ. ಆ ವೇಶ್ಯ ಅಂತ ಹೇಳಿದ ಸಂದರ್ಭದಲ್ಲಿ ಆಕೆ ಆ ಮಹಿಳೆ ಲಕ್ಷ್ಮಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಣ್ಣೀರು ಹಾಕ್ತಾ ಸಭಾಧಿಪತಿಯ ಹತ್ತಿರ ಓಡಿ ಹೋಗ್ತಾರೆ. ಆ ಸಂದರ್ಭದಲ್ಲಿ ಎಲ್ಲರೂ ಶಾಕ್ ಆಗ್ತಾರೆ, ಏನು ಇಂಥ ಪದ ಬಳಸ್ಬಿಟ್ಟ CT Ravi ಅಂಥೇಳಿ ಎಲ್ಲ ತುಂಬ ಕೋಪ ಆಗ್ತಾರೆ. ಯಾವಾಗ ಹತ್ಕೊಂಡು ಹೋಗಿರೋದನ್ನು ಆಚೆ ದೂರವಾಣಿ ದೂರದರ್ಶನದಲ್ಲಿ ನೋಡಿರ್ತಾರೆ, ಟಿವಿಗಳಲ್ಲಿ. ಆಚೆಯಿಂದ ಅವರ ಫಾಲೋವರ್ಸು, ಅವರ PAಗಳೆಲ್ಲ ಬಂದು CT Ravi ಮೇಲೆ ಗಲಾಟೆ ಮಾಡೋಕ್ಕೆ ಬರ್ತಾರೆ, ಬರೋಕ್ಕೆ ಹೋಗ್ತಾರೆ. ಇಂಥವ್ರಿಗೂ ಒಬ್ಬ ಮಹಿಳೆಗೆ, ಯಾರ ಮನೆಯ ಮಹಿಳೆಗಾದರೂ ಪರವಾಗಿಲ್ಲ, ಯೋಚನೆ ಮಾಡಿ, ನಿಮ್ಮ ಮನೆ ನಮ್ಮ ಮನೆಗಳಲ್ಲಿ ಮಹಿಳೆಯರಿಗೆ ಯಾರಾದ್ರೂ ನಾನು ಸುಮ್ಮನೆ ಇರ್ತೀವ? ಆ ಥರ ಅವರು ಕೂಡ ಈ ಪದ ಬಳಸ್ಬಿಟ್ಟಿದ್ದಾನೆ, ಇವನು ಎಷ್ಟು ನಾಲಾಯಕನೋ, ಇವನು ರಾಜಕಾರಣಿನ, ಇಂಥವ್ರಿಗೆ ಯಾರು ಜನಪ್ರತಿನಿಧಿ, ಯಾರು ಇವ್ರಿಗೆ ಆಯ್ಕೆ ಮಾಡಿರೋದು, ಇಂಥವ್ರು ಕೂಡ ಒಂದು ಸದನದಲ್ಲಿ ಇವ್ರಿಗೆ ಅವಕಾಶ ಇದೆ ಅಂದರೆ, ಇಂಥ ಸದನದಲ್ಲಿ ಒಂದು ದೇವರ ಒಂದು ದೇವಾಲಯ ಥರ ಇರುವಂಥ ಸದನದಲ್ಲಿ ಇಂಥ ಕೆಡುಕು ಪದಗಳನ್ನು ಬಳಸುವಂತಹ ನಾಲಾಯಕಗಳಿಗೆ ಯಾರಿಗೆ ಕಳಿಸಿರೋದು ಅಂತೇಳಿ ಎಲ್ಲ ಗಲಾಟೆಗಳು ಮಾಡೋಕ್ಕೆ ಶುರು ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನಾನು ಹೇಳೇ ಇಲ್ಲ ಅಂಥೇಳಿ ಒಂದು ಹೇಳೋಕ್ಕೆ ಶುರು ಮಾಡ್ತಾನೆ CT Ravi. ಆದರೂ ತಕ್ಷಣ ಲಕ್ಷ್ಮೀ ಹೆಬ್ಬಾಳ್ಕರ್ ನನಗೆ ಈ ಥರ ಕೆಟ್ಟ ಪದ ಬಳಸಿದ್ದಾರೆ ಅಂಥೇಳಿ ಒಂದು FIR ಮಾಡ್ತಾರೆ ಬೆಳಗಾವಿಯಲ್ಲಿ ಸ್ಟೇಷನಲ್ಲಿ. ತಕ್ಷಣ ಆತನನ್ನು ಪೊಲೀಸ್ ಇಲಾಖೆಯವರು FIR ಮಾಡಿದಾಗ ಯಾರಿಗಾದರೂ ಒಂದು ಪೊಲೀಸವರು ಕಾನೂನಿನ ರೀತಿಯಲ್ಲಿ ಕರ್ಕೊಂಡು ಹೋಗೋದು ಒಂದು ಇದು, ಅದೊಂದು ರೂಲ್ಸ್ ಮುಖಾಂತರ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಚರ್ಚೆ ಮಾಡ್ತಿರ್ತಾರೆ.
ನಿನ್ನೆ ರಾತ್ರಿ ಸ್ಟೇಷನ್ ಕರ್ಕೊಂಡು ಹೋಗಿ ಚರ್ಚೆ ಮಾಡೋ ಸಂದರ್ಭದಲ್ಲಿಂದ ಇಲ್ಲಿಯ ತನಕ BJP ಕೆಲವು ನಾಯಕರು ಎಲ್ಲ ಸಿಟಿ ರವಿ ಹೇಳಿದ್ದು ಹೇಳೇ ಇಲ್ಲ, ತಪ್ಪಿಲ್ಲ ಅಂಥೇಳಿ ಅದರಲ್ಲಿ ಆಡಿಯೋ ವಿಡಿಯೋ ರೆಕಾರ್ಡ್ ಆಗಿರ್ತಂತ ಹೇಳ್ತಾರೆ. ಆದರೆ ಇವರು ಏನೇನು ಒದ್ದಾಡ್ಕೊಂಡು ಸಾಯ್ತಾ ಇದ್ದಾರೋ ಗೊತ್ತಿಲ್ಲ. ಆಡಿಯೋನೂ ಆಗಿಲ್ಲ, ವಿಡಿಯೋನೂ ಆಗಿಲ್ಲ, ಆಡಿಯೋ ಆಗಿಲ್ಲ ಅಂಥೇಳಿ ಅದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆದ್ರೂ ಅಕ್ಕಪಕ್ಕದಲ್ಲಿರೋರು ನಮಗೆ ಕೇಳಿಸ್ತು, ಹೇಳಿದ್ರು ಸಿಟಿ ರವಿ ಈ ರೀತಿ ಕೆಟ್ಟ ಹೇಳಿಕೆ ಅಂತ ಹೇಳ್ತಾರೆ, ಸಿಟಿ ರವಿ ಹೇಳಿಲ್ಲ ಅಂತ ಹೇಳ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ ಅಂತಲೇ ಹೇಳ್ಕೊಂಡು ಹೋಗ್ತಾರೆ. ಕೊನೆಗೆ ಕೋರ್ಟಲ್ಲಿ ಈಗ ಸಿಟಿ ರವಿಗೆ ಬಿಡುಗಡೆ, ಯಾವುದೇ ರೀತಿಯ ಕೇಸ್ ಇಲ್ಲದೆ ಬಿಡುಗಡೆ ಆಗಿದೆ. ಈಗ ತಕ್ಷಣ ಈಗಿನ ಸುದ್ದಿ ಇವರಿಗೆ ಕಾನೂನು ರೀತಿ ಬಿಡುಗಡೆ ಮಾಡಿದ್ದಾರೆ. ಹೇಳಿಕೆಯಲ್ಲಿ ಯಾವುದೇ ರೀತಿಯ ಹೇಳಿಕೆ ಮಾಡಿಲ್ಲ ಅಂತ ಮಾಡಿದ್ದಾರೆ. ಇಲ್ಲಿ ಇಷ್ಟೆಲ್ಲ ನಡೀತಿದ್ರೆ ಬೆಳಗ್ಗೆ ಒಂದು ಸದನದಲ್ಲಿ ವಿರೋಧ ಪಕ್ಷ ನಾಯಕನಾದ ಆರ್ ಅಶೋಕ್ ಹೇಳ್ತಾನೆ, ಇಲ್ಲಿ ರಕ್ಷಣೆಯೇ ಇಲ್ಲ, ಕಾಂಗ್ರೆಸ್ ನಾಯಕರು ಮಾಡ್ತಾ ಇರೋದು ತಪ್ಪು, ಆ ಥರ ಹೇಳಿದ ತಕ್ಷಣಕ್ಕೆ ಇವರು ಬಂಧಿಸ್ಬೋದಾ? ಎಲ್ಲ ಇಲ್ಲಿ ಏನು ನಡೀತಿದೆ, ಒಂದು ಹಿಂದೂ ನಾಯಕನಿಗೆ ತೊಂದರೆ ಮಾಡ್ತಿದ್ದಾರೆ, ಹಿಂದೂ ನಾಯಕನಿಗೆ ಗೌರವ ಕೊಡ್ತಾ ಇಲ್ಲ ಈ ಸರ್ಕಾರ, ಇದು ಕೇವಲ ಇದು ಇವರು ಪಾಕಿಸ್ತಾನ ಮಾಡೋಕ್ಕೆ ಹೊರಟಿದ್ದಾರೆ, ಇದು ಹಿಂದೂ ಸರ್ಕಾರ, ಹಿಂದೂ ವಿರುದ್ಧವಾದ ಸರ್ಕಾರ ಇದು ಅಂಥೇಳಿ ಇಲ್ಲಿ ಜಾತಿಯ ಹೆಸರು ಎತ್ಕೊಂತಾನೆ. ಏನು ಆಗಿದೆ ಇವ್ರಿಗೆ ಅಶೋಕ್ ಅಂತ ಅರ್ಥ ಮಾಡ್ಕೊಂತ ಇಲ್ಲಿ ಕೂಡ ನಿಮ್ಮ ಜಾತಿ ರಾಜಕಾರಣ ಬಳಸ್ಬೇಕು. ಇಲ್ಲಿ ಹಿಂದೂನೇ ಸ್ವಾಮಿ, ಹಿಂದೂ ಆಗಿ ಯಾವ ರೀತಿ ಹೇಳ್ಬೋದಾ? ಒಬ್ಬ ಹಿಂದೂ ಮಹಿಳೆಗೆ ಹೇಳ್ಬೋದಾ? ಅಕಸ್ಮಾತ್ ಹಿಂದೂ ಮುಸ್ಲಿಂ ಮಹಿಳೆಗೆಲ್ಲರೂ ನಿರ್ಲಕ್ಷ್ಯ ಮಾಡ್ತಿದ್ರು. ಹಿಂದೂ ಆಗಿ ಹುಟ್ಟಿ ಹಿಂದೂ ಮಹಿಳೆಯರಿಗೆ ಈಗ ಅವ್ರ ಮನೆ ನಿಮ್ಮ ಮನೆ ಅಶೋಕ್, ನಿಮ್ಮ ಮನೆಗೆ ಮಹಿಳೆಗೆ ಆ ರೀತಿ ಹೇಳ್ಬೋದಾ? ಇಲ್ಲಿ ಹಿಂದೂ ನಮ್ಮ ಪಕ್ಷದವನು ನಮ್ಮವನು ಅಂತ ಅಲ್ಲ ಬರೋದು. ತಪ್ಪು ಮಾಡಿದಾನ, ತಪ್ಪು ಮಾಡಿರೋರ್ಗೆ ಶಿಕ್ಷೆ ಕೊಡಬೇಕಂತ ನಿನ್ನ ಯಾರು ವಿರೋಧ ಪಕ್ಷದ ನಿನ್ನ ನಾಯಕ ಮಾಡಿದಾರೋ ಅವ್ರಿಗೆ ಸರಿಯಾದ ರೀತಿ ಹೇಳಬೇಕು. ನೀನು ಎಷ್ಟು ನಾಲಾಯಕ ಅಂತ ನಿನ್ನ ಸ್ಟೇಟ್ಮೆಂಟ್ ಬೆಳಗ್ಗಿಂದ ನೋಡ್ತಾ ಇದ್ದೀವಿ ಚಾನಲ್ಗಳಲ್ಲಿ. ಇಲ್ಲಿ ಅವನಿಗೆ ಎತ್ಕೊಂಡು ಒಂಥರ ಅವ್ರಿಗೆ ಸಪೋರ್ಟ್ ಮಾಡಿ ಮಾತಾಡ್ತೀಯ ಅಂದರೆ ನಿಮ್ಮ ಮನೆಯ ಹೆಣ್ಮಕ್ಳಿಗೆ ಈ ಥರ ಒಂದು ವೇಶ್ಯೆ ಅಂತ ಹೇಳಿದ್ರೆ ಸುಮ್ಮನೆ ಇರ್ತೀರೇನ್ರಿ? ಒಂದು ಮೂರು ಸುಮಾರು ಸಲ ಗೆದ್ದು ಒಂದು ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅವರು ಆ ರೀತಿಯ ಪದ ಬಳಸಿದ್ದಾರೆ ಅಂದರೆ ನಿಮ್ಮ ಮನೆಯ ಹೆಣ್ಮಕ್ಳಿಗೆ ಈ ರೀತಿ ಬೈದರೆ ಸುಮ್ಮನೆ ಇರ್ತೀರಾ? ಇಲ್ಲಿ ಚರ್ಚೆ ಮಾಡಬೇಕಾಗಿರೋದು ಆರ್ ಅಶೋಕ್. ಯಾರು ನಿಜವಾಗ್ಲೂ ಸಿಟಿ ರವಿ ಹೇಳಿದರೆ ಕಾನೂನು ರೀತಿ ಶಿಕ್ಷೆ ಆಗಲಿ ಅಂತ ಹೇಳೋದು ಬಿಟ್ಟು ಇಲ್ಲಿ ಹಿಂದೂ ವಿರೋಧಿಗಳು, ಕಾಂಗ್ರೆಸ್ ಬರೀ ಹಿಂದುತ್ವ ಹಿಂದುತ್ವ ಅಂತಲೇ ಹೇಳಿ ನೀವು ಗೂಬೆ ಕಳಿಸೋ ಜನರಿಗೆ ಅದನ್ನು ಮಾಡ್ತಾರೆ. ಇಲ್ಲಿ ಇನ್ನೊಂದು ರೀತಿ ಏನಂದರೆ, ಸಿಟಿ ರವಿಯನ್ನು ಅಧಿವೇಶನದಿಂದ ಪೊಲೀಸವರು ಕರ್ಕೊಂಡು ಹೋದ ತಕ್ಷಣದಿಂದ ಚೆನ್ನಾಗಿ ನಗ್ನಗ್ತಾ ಮಾಮೂಲಿ ಫೋನಲ್ಲಿ ಮಾತಾಡ್ಸ್ಕೊಂಡು ಹೋಗ್ತಾರೆ, ಸ್ಟೇಷನಲ್ಲಿ ಹೋಗ್ತಾರೆ. ಸ್ಟೇಷನಲ್ಲಿ ಅವ್ರಿಗೆ ಯಾರೂ ಹೊಡೆದಿರಲ್ಲ, ಅಲ್ಲಿಂದ ಪ್ರೊಟೆಕ್ಷನ್ ಕೊಡ್ತಾರೆ. ಬೆಳಗಾವಿ ಅಧಿವೇಶನದ ಅಲ್ಲಿಂದ ಅವ್ರಿಗೆ ಸ್ಟೇಷನ್ವರೆಗೂ ಸಂರಕ್ಷಣೆ ಮಾಡ್ತಾರೆ, ಯಾರೂ ಹೊಡೆದಿರಲ್ಲ, ಸ್ಟೇಷನಲ್ಲಿ ಹೊಡೆದಿಲ್ಲ. ಬೆಳಗ್ಗೆ ಆದ ತಕ್ಷಣ ತಲೆಗೆ ಬ್ಯಾಂಡೇಜ್ ಕಟ್ಕೊಂಡ್ಬರ್ತಾನೆ, ಏನು ನಾಟಕಗಾರ ಇವನು ಅಂತ.
ಇವರು ತಪ್ಪು ಮಾಡೋರಿಗೆ ನಾಟಕ ಮಾಡೋದು ಎಷ್ಟು ಚೆನ್ನಾಗಿ ಕಲ್ತಿರ್ತಾನೆ ನೋಡಿ. ಇಲ್ಲಿ ಎಲ್ಲ ಮೀಡಿಯಾಗಳಲ್ಲಿ ಅದೇ ತೋರಿಸ್ತಾ ಇರೋದು ಈಗ. ಏನಂದರೆ, ನಿನ್ನೆ ಹೋಗುವಾಗ ಯಾವುದೇ ರೀತಿಯ ಗಾಯ ಆಗಿರಲ್ಲ ಸಿಟಿ ರವಿ ಅವ್ರಿಗೆ. ಇಲ್ಲ ಕನಿಷ್ಠ ಪಕ್ಷ ಒಂದು ಪೊಲೀಸು ಹೊಡೆದಿಲ್ಲ, ಸಬ್ ಇನ್ಸ್ಪೆಕ್ಟರ್ ಹೊಡೆದಿಲ್ಲ, ಯಾರೂ ಹೊಡೆದಿಲ್ಲ. ಈ ಗಾಯ ಯಾವ ರೀತಿ ಆಯಿತು ಇದು ಸ್ಪಷ್ಟನೆ ಆಗ್ಬೇಕಂತ ಹೇಳಿ ಇವತ್ತು ಪ್ರತಿಯೊಬ್ಬರು ಎಲ್ಲ ಮೀಡಿಯಾಗಳಲ್ಲಿ ಅದು ಸುದ್ದಿ ಆಗ್ತಿದೆ. ಸಿಟಿ ರವಿಗೆ ಹೊಡೆದಿದ್ದವ್ರು ಯಾರು, ಕನಿಷ್ಠ ಹೋಗಿ ಹೋಗಿ ಹೇಳಪ್ಪ ಅಂತ ಕೇಳ್ತಾ ಇದ್ರೆ ಏನು ಹೇಳ್ತಿದ್ದಾನೆ, ಯಾರೋ ಹಿಂದೆಯಿಂದ ಹೊಡೆದು ಬಿಟ್ರು, ಹಿಂದೆಯಿಂದ ಹೊಡೆದಿದ್ದು ಮೋಸ್ಟ್ಲಿ ಪೊಲೀಸರು ಹೊಡೆದಿರಬಹುದು ಅಂತ. ನೋಡಿ ಏನು ನಾಟಕ ಮಾಡ್ತಾನೋ, ಏನು ಸಿಂಪತಿ ಪಡೆಯೋದಕ್ಕೆ ಸುಮ್ಮನೆ ಸುಮ್ಮನೆ ಬ್ಯಾಂಡೇಜ್ ಕಟ್ಕೊತಾನೆ. ಇಂಥವ್ರಿಗೆ ನಿಜವಾಗ್ಲೂ ಹೊಡಿಬೇಕು. ಒಬ್ಬ ಮಹಿಳೆಗೆ ಕೆಟ್ಟದಾಗಿ ಬೈದುಬಿಟ್ಟು, ಕೆಟ್ಟದಾಗಿ ಹೇಳ್ಬಿಟ್ಟು, ಹೇಳಿಕೆ ಕೊಟ್ಬಿಟ್ಟು ಬಾಯಿ ಇದೆ ಅಂತ ಹೇಳಿ ಇನ್ನೊಬ್ಬ ನಾಲಾಯಕ್ ಬಸವರಾಜ್ ಯತ್ನಾಲ್ ಮಾಹಿತಿ ಕೊಡೋ ಮಾತಾಡ್ತಾ ಮಾತಾಡ್ತಾ ಮೀಡಿಯಾಗಳಲ್ಲಿ ಬಸವಣ್ಣ ಅವ್ರಿಗೆ ಒಂದು ಕೆಟ್ಟದಾಗಿ ಮಾತಾಡ್ತಾನೆ. ಬಸವಣ್ಣ ಅವ್ರಿಗೆ ಒಂದು ಕಪ್ಪು ಚುಕ್ಕೆ ತರುವಂಥ ಸ್ಟೇಟ್ಮೆಂಟ್ ಕೊಟ್ಟ. ಆತನ ವಿರುದ್ಧ ಈ ಹಿಂದೆನೇ ವಾರದ ಹಿಂದೆ ಇಡೀ ರಾಜ್ಯ ಎಲ್ಲ ಹೋರಾಟಗಳು ಮಾಡಿದ್ರು, ಎಲ್ಲ ಲಿಂಗಾಯತ ಸಮುದಾಯ ಎಲ್ಲ ಹೋರಾಟ ಮಾಡಿದ್ರು, ಅವ್ನಿಗೆ ಬುದ್ಧಿ ಕಳಿಸಿದ್ರು, ಕೇಸ್ ಕೂಡ ಮಾಡೋಕ್ಕೆ ಹೋದರು. ಸೊ ಮತ್ತೆ ಏನೂ ಆಗಲಿಲ್ಲ. ಮುಂದೆ ಮೇಲ್ಗಡೆ BJP ಅವರು ಇದ್ದಾರೆ ಅಂಥೇಳಿ ಗಾಂಧಿ ಲೆಕ್ಕದಲ್ಲಿ ಹೋಯ್ತು ಅದು ಕೇಸು. ಆತನಿಗೂ ಒಳಗಡೆ ಹಾಕಬೇಕು, ಆಗಿತ್ತು, ಮುಗಿಯಿತು. ಅಲ್ಲ, ಬಸವಣ್ಣ ಇವತ್ತು ಇಡೀ ಪ್ರಪಂಚಕ್ಕೆ ಒಂದು ಮಾರ್ಗದರ್ಶನ ಕೊಡುವಂತಹ ಮತ್ತು ಲಿಂಗಾಯತ ಸಮುದಾಯದಲ್ಲಿ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡುವಂತಹ ಬಸವಣ್ಣನವರಿಗೆ ಕಪ್ಪು ಚುಕ್ಕಿ ತರುವಂತಹ ಹೇಳಿಕೆ ಕೊಟ್ಟ ಆತನಿಗೂ ಬುದ್ಧಿ ಕಳಿಸಿದ್ರು. ಇನ್ನು ಆ ನಾಯಿ ಬಗ್ಲೋ ನಾಯಿ ಬಗಲ್ತಾನೇ ಇದೆ, ಅದು ಯಾವಾಗ ಮೂಲೆಗೆ ಸೇರ್ಸಾರ ಗೊತ್ತು ಎಲ್ಲ. ಇಲ್ಲಿ ನೋಡಿದ್ರೆ ಈತ ಈ ರೀತಿ ಸ್ಟೇಟ್ಮೆಂಟ್ಗಳು ಮಾಡ್ಕೊಂಡು ಹೋಗ್ತಾರೆ ಅಂದರೆ ಇವ್ರಿಗೆ ಸರಿಯಾದ ರೀತಿ ಬುದ್ಧಿ ಕಲಿಸ್ಬೇಕು. ಆದರೆ ನೋಡಿ, ಇಷ್ಟು ನಡೆದ್ರೂ ಈಗ ಕೋರ್ಟಲ್ಲಿ ಬಿಡುಗಡೆಯ ಆಯಿತು, ಏನಿಲ್ಲ, ಹೊಡೆದಾದಂಗೆ ಅವ್ರಿವ್ರು ಕಾಂಪ್ರಮೈಸ್ ಆದರು. ಏನು ನಡೀತಿದೆ ಸಮಾಜಕ್ಕೆ? ರಾಜಕಾರಣಿಗಳಂದರೆ ಒಂದು ಮಾರ್ಗದರ್ಶನ ಕೊಡಬೇಕು ಯುವಕರಿಗೆ, ಮಹಿಳೆಯರಿಗೆ, ಸಮಾಜಕ್ಕೆ. ಆದರೆ ಇವ್ರು ಕೊಡುವಂಥ ಸ್ಟೇಟ್ಮೆಂಟ್ಗಳು ವೇಶ್ಯೆ ಅಂತರೂ ಸಹ ಇವ್ರಿಗೆ ಕೋರ್ಟ್ ಬಿಡುಗಡೆ ಮಾಡೋ ಥರ ಆಯಿತು. ಇನ್ನು ಏನು ಹೇಳಿಕೆ ಕೊಟ್ಟರೆ ಇವ್ರಿಗೆ ಒಳಗಡೆ ಹಾಕ್ತಾರೆ ಅಂತ ಅರ್ಥ ಆಗ್ತಿಲ್ಲ. ಒಂದು ಜಾತಿಗೆ ಕೋಮುಗಲಭೆ ಸೃಷ್ಟಿ ಮಾಡಿ ಮಾಡಿ ಸಿಟಿ ರವಿಯಿಂದ ಚಿಕ್ಕಮಗಳೂರಲ್ಲಿ ಆತನಿಗೆ ಜನ ಸರಿಯಾದ ಬುದ್ಧಿ ಹೇಳಿ ನಾವೆಲ್ಲ ಹಿಂದೂ ಮುಸ್ಲಿಂ ಒಗ್ಗಟ್ಟಾಗಿ ನಾವು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಿನ್ನಿಂದ ಸುಮ್ಮನೆ ಗಲಭೆ ಸೃಷ್ಟಿ ಆಗ್ತಾ ಇರ್ತೇವೆ. ಹಬ್ಬಗಳೇ ಬಂದರೆ ಸಾಕು, ಸಿಟಿ ರವಿ ಒಂದು ಶಾಸಕರಾಗಿ ಗೆದ್ದಾಗ ಚಿಕ್ಕಮಗಳೂರಲ್ಲಿ ತುಂಬ ಗಲಭೆಗಳಾಗ್ತಾ ಇದ್ದಿದ್ದು. ಇದನಿಗೆ ಜನ ಪಾಠ ಮಾಡಿ ಇವನು ಇಲ್ಲದೆ ಇರೋದೆಲ್ಲ ಗಲಭೆಗಳು ತರ್ತಾನೆ, ಇವನಿಗೆ ಕ್ಷೇತ್ರದಿಂದ ಆಚೆ ಆಗಬೇಕಂತ ಸೋಲಿಸ್ಬಿಟ್ರು. ಆಗ ಏನೋ ಇವನು ಮತ್ತೆ MLC ಮಾಡಿದ್ದಾರೆ. MLC ಸ್ಥಾನದಲ್ಲಿ.
ಒಂದು MNC ಸ್ಥಾನದಲ್ಲಿದ್ದು ಈ ರೀತಿ ಹೇಳಿಕೆ ಕೊಡ್ತಾರಂದರೆ ಜನ ಇವ್ರಿಗೆ ಸರಿಯಾದ ರೀತಿ ಪಾಠ ಹೇಳಬೇಕು. ಯಾಕಂದರೆ ಇವತ್ತು ರಾಜಕಾರಣಿಗಳೆಲ್ಲ ಒಂದು ಆದಂಗಿದೆ. ಇಷ್ಟು ಎಲ್ಲ ಒಬ್ಬ ಮಹಿಳೆ ಮೇಲೆ ಹೇಳಿದ್ರು, ಒಂದು ಹೇಳಿದ್ರು ಇವ್ರಿಗೆ ಯಾವುದೇ ರೀತಿಯ ಒಂದು ಶಿಕ್ಷೆ ಆಗಲಿಲ್ಲ ಅಂಥೇಳಿ. ಆದರೆ ನಾಳೆ ದಿವಸ ಇನ್ನೊಬ್ಬರು ಈ ರೀತಿ ಪದಗಳು ಬಳಸ್ತಾರೆ. ಆದರೆ ಇಂಥ ಪದಗಳು ಬಳಸಿ ಇಂಥವ್ರಿಗೆ ಅಧಿವೇಶನದಲ್ಲೆಲ್ಲ ರಾಜಕೀಯದಿಂದ ನಿವೃತ್ತಿ ಮಾಡಬೇಕು ಇವರಿಗೆ ಅಂತ ಹೇಳ್ತಾ, ಸ್ನೇಹಿತರೆ ದಯಮಾಡಿ ಹೇಳ್ತೀವಿ ನೋಡಿ, ಯಾರೇ ಆಗಲಿ ಇಲ್ಲಿ ಜಾತಿ ಹೆಸರಲ್ಲಿ ಸ್ಟೇಟ್ಮೆಂಟ್ ಕೊಡೋರಿಗೆ ಸರಿಯಾದ ರೀತಿಯಲ್ಲಿ ಬುದ್ಧಿ ಪಾಠ ಮಾಡಬೇಕು ಹೊರತು ಇಲ್ಲಿ ತಪ್ಪು ಮಾಡಿಬಿಟ್ಟು ತಪ್ಪಿಸ್ಕೊಳ್ಳೋಕ್ಕೆ ಸುಮ್ಮನೆ ಸುಮ್ಮನೆ ಬ್ಯಾಂಡೇಜ್. ಇವಾಗೆಲ್ಲ ಸುದ್ದಿಗಳಲ್ಲಿ ಯಾರು ಹೊಡೆದಿಲ್ಲದೂ ಬ್ಯಾಂಡೇಜ್ ಮಾಡ್ಕೊಂಡು ಆಚೆ ಬರ್ತಾನಂದರೆ ಇವನು ಇಷ್ಟು ಕ್ರಿಮಿನಲ್ ಮೈಂಡ್ ಬಳಸ್ತಾನೆ. ಈಗ ಇನ್ನೊಂದು ಇವತ್ತನ ಕಾರಲ್ಲಿ ಆಕ್ಸಿಡೆಂಟ್ ಆಗಿ ಒಬ್ಬ ಪ್ರಾಣವನ್ನು ಕಳ್ಕೊಂಡಿರ್ತಾನೆ. ಆ ಕೇಸ್ ಕೂಡ ಇದೆ ಅವನ ಮೇಲೆ. ಅಷ್ಟು ಇದ್ರೂ ಇವನು ಬುದ್ಧಿ ಬರದೆ ಈ ರೀತಿಯ ಆಚೆ ಓಡಾಡ್ತಾನೆ ಅಂದರೆ ಹಿಂಗೆ ಶಿಕ್ಷೆ ಕೊಡೋಕ್ಕೆ ಯಾರು ಬರ್ತಾರೋ ಗೊತ್ತಿಲ್ಲ. ದಯಮಾಡಿ ಇಂಥವ್ರಿಗೆ ಸಪೋರ್ಟ್ ಮಾಡಬೇಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.